ನಮಸ್ಕಾರ, ಪಯಸ್ವಿನಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಮಿಣಕೆ ಹಣ್ಣಿನ ಶಿರಾ ಮಾಡ್ತಾ ಇದ್ದೀನಿ. ಅಂದರೆ ಮಿಣಕೆ ಹಣ್ಣು ಅಥವಾ ನಾಟಿ ಕರ್ಬೂಜ ಅಂತಲೂ ಕೂಡ ಕರೀತಾರೆ ಇದನ್ನು. ಈ ಒಂದು ನಾಟಿ ಕರ್ಬೂಜ ಹಣ್ಣನ್ನು ಬಳಸ್ಕೊಂಡು ನಾನು ಕೇಸರಿ ಭಾತ್ ಅಥವಾ ಶಿರಾ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಮಿಣಕೆ ಹಣ್ಣಿನ ಅಥವಾ ಕರ್ಬೂಜ ಹಣ್ಣಿನ ಆರೋಗ್ಯಕರ ಲಾಭಗಳನ್ನು ತಿಳ್ಕೊತ ಈ ಹಣ್ಣನ್ನು ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸೋದ್ರ ಮುಖಾಂತರ ಈ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು ಮಿಣಿಕೆ ಹಣ್ಣು ಅಂತ ಕರಿತೀವಿ. ಹಾಗೆ ಇದನ್ನು ನಾಟಿ ಕರ್ಬೂಜ ಅಂತಲೂ ಕೂಡ ಕರಿಬೋದು. ಈ ಒಂದು ಕರ್ಬೂಜ ಏನಿದೆ ಇದನ್ನು ಮೇಲ್ಗಡೆ ಸಿಪ್ಪೆನ ನಾವು ಬಿಡಿಸಿ ತೆಗೆದು ಅದನ್ನು ಆ ತಿರುಳನ್ನು ತಗೋಬೇಕಾಗತ್ತೆ. ಹಾಗೆ ಒಳಗಡೆ ಬೀಜ ಕೂಡ ಇರುತ್ತೆ, ಅದನ್ನು ಕೂಡ ನಾವು ತೆಗೆದು ಈ ಒಂದು ಹಣ್ಣನ್ನು ಬಳಸಬೇಕಾಗಿರುತ್ತೆ. ಹಾಗೆ ಸಿಪ್ಪೆಯನ್ನು ತೆಗೆಯುವಾಗ ಅದು ಕೈಯಲ್ಲೇ ಬರುತ್ತೆ. ಇನ್ ಕೇಸ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಚಾಕು ಸಹಾಯದಿಂದ ಕೂಡ ಈ ಹಣ್ಣಿನ ಸಿಪ್ಪೆಯನ್ನು ನಾವು ತೆಗಿಬೋದು. ಹಾಗೆ ನಾನಿಲ್ಲಿ ಹಣ್ಣಿನ ಸಿಪ್ಪೆಯನ್ನು ತೆಗಿತಾ ಈ ಒಂದು ಮಿಣಕೆ ಹಣ್ಣನ್ನು ಅಥವಾ ಕರ್ಬೂಜ ಹಣ್ಣನ್ನು ತಿನ್ನೋದ್ರಿಂದ ಏನೆಲ್ಲ ಆರೋಗ್ಯಕರ ಲಾಭಗಳಿದೆ ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಈ ಒಂದು ಕರ್ಬೂಜ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಒಂದಲ್ಲ ಎರಡಲ್ಲ ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಕರ್ಬೂಜ ಹಣ್ಣಿನ ಆರೋಗ್ಯಕರ ಲಾಭಗಳನ್ನು ಗಮನಿಸೋದಾದರೆ, ಈ ಹಣ್ಣಿನ ಸೇವನೆಯಿಂದ ಬ್ಲಡ್ ಪ್ರೆಷರ್ ಅಂದರೆ ರಕ್ತದ ಒತ್ತಡವನ್ನು ನಾವು ನಿಯಂತ್ರಣ ಮಾಡ್ಬೋದು. ಹಾಗೆ ಕಿಡ್ನಿ ಸ್ಟೋನ್ ಆಗದೇ ಇರೋ ಹಾಗೆ ಪ್ರಿವೆಂಟ್ ಮಾಡೋದಕ್ಕೂ ಕೂಡ ಈ ಹಣ್ಣು ಸಹಾಯ ಮಾಡುತ್ತೆ. ಜೊತೆಗೆ ವೆಯ್ಟ್ ಲಾಸ್ಗೂ ಕೂಡ ಈ ಹಣ್ಣಿನ ಸೇವನೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಕಣ್ಣಿನ ದೃಷ್ಟಿಯನ್ನು ಕೂಡ ಇದು ತುಂಬಾ ಇಂಪ್ರೂವ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಬರದೇ ಇರೋ ಥರ ನೋಡ್ಕೋಬೇಕು, ನಮ್ಮ ತ್ವಚೆಯನ್ನು ಆರೋಗ್ಯವಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಈ ಹಣ್ಣನ್ನು ನಾವು ನಿಯಮಿತವಾಗಿ ಸೇವನೆ ಮಾಡ್ಬೋದು. ಹಾಗೆ ಈ ಒಂದು ಹಣ್ಣಿನಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳನ್ನು ನಾವು ಪಡ್ಕೋಬೋದಾಗಿರುತ್ತೆ. ಕ್ಯಾಲ್ಶಿಯಂ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ ಎ ಆಗಿರ್ಬೋದು, ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಆಗಿರ್ಬೋದು, ಫೈಬರ್, ಹಾಗೆ vitamin C, vitamin B complex, iron content ಇರುತ್ತೆ, ಹಾಗೆ ಮೆಗ್ನೀಷಿಯಮ್ ಇದೆ, ಫೈಬರ್ ಇದೆ. ಹೀಗೆ ಹಲವಾರು ಪೋಷಕಾಂಶಗಳನ್ನು ನಾವು ಈ ಒಂದು ಹಣ್ಣಿನ ಸೇವನೆಯಿಂದ ಪಡ್ಕೋಬೋದು. ಇದರ ಜೊತೆಗೆ ಸಕ್ಕರೆ ಕಾಯಿಲೆಯನ್ನು ಕೂಡ ಈ ಒಂದು ಹಣ್ಣು ನಿಯಂತ್ರಣದಲ್ಲಿಡುತ್ತೆ. ಹಾಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಈ ಹಣ್ಣಲ್ಲಿ ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ನಮಗೆ ತುಂಬ ಒತ್ತಡ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಒತ್ತಡವನ್ನು ಕೂಡ ಈ ಒಂದು ಹಣ್ಣು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಕೂದಲಿನ ಬೆಳವಣಿಗೆಗೂ ಕೂಡ ಈ ಒಂದು ಹಣ್ಣು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಾವು ತಿಂದಂತಹ ಆಹಾರ ಜೀರ್ಣ ಆಗಬೇಕು ಅಂದರೂ ಕೂಡ ಈ ಹಣ್ಣು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಈ ಹಣ್ಣನ್ನು ಸೇವನೆ ಮಾಡೋದ್ರ ಜೊತೆಗೆ ಇಷ್ಟೆಲ್ಲ ಉಪಯೋಗ ಇದೆ ಅಲ್ವಾ, ಇದ್ರ ಜೊತೆಗೆ ಆ ಹಣ್ಣಿನ ಬೀಜಗಳನ್ನು ಕೂಡ ನಾವು ಸೇವನೆ ಮಾಡ್ಬೋದು. ನಾವು ಈ ಕರ್ಬೂಜ ಹಣ್ಣಲ್ಲಿರುವಂತಹ ಬೀಜನ ತೆಗೆದು ನೀಟಾಗಿ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಬಳಸ್ಬೋದಾಗಿರುತ್ತೆ. ಹಾಗೆ ನಾವು ಈ ಬೀಜವನ್ನು ಸೇವನೆ ಮಾಡೋದ್ರಿಂದ ಈ ಬೀಜದಲ್ಲಿ ಅತಿ ಹೆಚ್ಚು ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಮೂಳೆಗಳು ಮತ್ತು ಹಲ್ಲುಗಳ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನೆಗಡಿ ಮತ್ತು ಕೆಮ್ಮು ಬರ್ತಾ ಇದೆ ಅಂತ ಹೇಳಿದ್ರೆ ಈ ಒಂದು ಬೀಜವನ್ನು ಸೇವನೆ ಮಾಡೋದ್ರಿಂದ ನಾವು ನೆಗಡಿ ಮತ್ತು ಕೆಮ್ಮನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಹಾಗೆ ಇದು ನಮಗೆ ಕಟ್ ಕಫ ಏನಾದರೂ ಕಟ್ಟಿದರೆ ಕಫನ ಹೊರಗಡೆ ಹಾಕೋದಕ್ಕೂ ಕೂಡ ಈ ಒಂದು ಬೀಜ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಪ್ರೋಟೀನ್ ಅತಿ ಹೆಚ್ಚಾಗಿ ಇರೋದ್ರಿಂದ ನಾವು ನಿಯಮಿತವಾಗಿ ಇದನ್ನು ಸೇವಿಸ್ತಾ ಬಂದರೆ ನಮ್ಮ ಕೂದಲು ಉದುರದೇ ಇರೋ ಥರ ಕೂಡ ಇದು ನೋಡ್ಕೊಳ್ಳುತ್ತೆ. ಹಾಗೆ ನಮಗೆ ಸ್ಪ್ಲಿಟ್ ಹೇರ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ, ಅಂದರೆ ಕೂದಲು ಕವಲು ಹೊಡಿತಾ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಇದು ಕಡಿಮೆ ಮಾಡಿ ನಮ್ಮ ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಬೀಜಗಳ ಸೇವನೆ, ಅಂದರೆ ಮಿಣಕೆ ಹಣ್ಣಿನ ಬೀಜಗಳ ಸೇವನೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲ್ ಲೆವೆಲ್ನ ಇದು ನಿಯಂತ್ರಣ ಮಾಡೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಕೇಳಿದ್ರಲ್ವ, ಇಷ್ಟೆಲ್ಲ ಆರೋಗ್ಯಕರ ಲಾಭಗಳಿರುವಂತಹ ಈ ಒಂದು ಹಣ್ಣನ್ನು ನಾವು ನಿಯಮಿತವಾಗಿ ಸೇವಿಸೋಣ, ಹಾಗೆ ಅದರಲ್ಲಿರೋ ಆರೋಗ್ಯಕರ ಲಾಭಗಳನ್ನು ಕೂಡ ಪಡ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಮಿಣಕೆ ಹಣ್ಣಿನ ಶಿರಾ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಹಾಗೆ ಅದಕ್ಕೆ ನಾನಿಲ್ಲಿ ಅರ್ಧ ಬೌಲಷ್ಟು ತುಪ್ಪ ತೊಗೊಂಡಿದ್ದೀನಿ ನಾನು ಈ ಒಂದು ಶಿರಾ ಮಾಡೋದಕ್ಕೆ. ಅದರಲ್ಲಿ ಸ್ವಲ್ಪ ತುಪ್ಪನ ನಾನು ಪ್ಯಾನಿಗೆ ಹಾಕ್ಕೊಂಡು ತುಪ್ಪ ಬಿಸಿ ಆದಮೇಲೆ ನಾನು ಇದರಲ್ಲಿ ಡ್ರೈ ಫ್ರೂಟ್ಸ್ನ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿನ ತೊಗೊಂಡಿದ್ದೀನಿ. ಈ ಡ್ರೈ ಫ್ರೂಟ್ಸ್ನ ನಾವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ, ಹೊಂಬಣ್ಣ ಬರೋವರೆಗೆ ಇದನ್ನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕಾಗುತ್ತೆ. ಈಗ ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ತುಪ್ಪನ ಹಾಗೆ ಉಳಿಸ್ಕೋತಾ ಇದ್ದೀನಿ. ಈಗ ನಾನಿದಕ್ಕೆ ಒಂದು ಬೌಲಷ್ಟು ರವೆನ ಆ್ಯಡ್ ಮಾಡಿ ಇದನ್ನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ.
ನಾನು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ರವೆನ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ರವೆ ಸೀದು ಹೋಗಬಾರ್ದು, ಹಾಗಾಗಿ ನಿಧಾನಕ್ಕೆ ರವೆನ ಫ್ರೈ ಮಾಡ್ಕೋಬೇಕು. ಹಾಗೆ ರವೆ ಉಬ್ಬಿ ಬರಬೇಕು. ನೋಡ್ತಾ ಇರ್ಬೋದು, ಈಗ ರವೆ ನೀಟಾಗಿ ಫ್ರೈ ಆಗಿದೆ, ಹಾಗೆ ಉಬ್ಬಿ ಬಂದಿದೆ. ಈ ಥರ ಬಂದಾಗ ನಾನು ಒಂದು ಕಪ್ಪಷ್ಟು ನಾನಿಲ್ಲಿ ಕರ್ಬೂಜ ಹಣ್ಣನ್ನು ತೊಗೊಂಡಿದ್ದೀನಿ. ಕರ್ಬೂಜ ಹಣ್ಣನ್ನು ನಾನಿಲ್ಲಿ ರವೆ ಜೊತೆ ಸೇರಿಸ್ಕೊಂಡು ಹಾಗೆ ಜಸ್ಟ್ ರವೆ ಮತ್ತು ತುಪ್ಪದ ಜೊತೆ ಸ್ವಲ್ಪ ಮಿಕ್ಸ್ ಆಗೋ ಥರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಏನು ಫ್ರೈ ಮಾಡೋ ಅಗತ್ಯ ಇರಲ್ಲ. ಹಾಗೆ ನಾನಿಲ್ಲಿ ಮಿಣಕೆ ಹಣ್ಣನ್ನು ಯೂಸ್ ಮಾಡ್ತಿದ್ದೀನಿ. ಇದ್ರ ಬದಲಾಗಿ ನೀವು ಕರ್ಬೂಜ ಹಣ್ಣು ಏನು ಸಿಗುತ್ತೆ ಸ ಹೊರಗಡೆ ಎಲ್ಲ ಹಣ್ಣಿನ ಅಂಗಡಿಲೆಲ್ಲ ಏನು ಸಿಗುತ್ತೆ ಅದೇ ಹಣ್ಣನ್ನು ಕೂಡ ನೀವು ಬಳಸ್ಕೊಂಡು ಈ ಒಂದು ಕೇಸರಿ ಭಾತನ್ನು ಮಾಡ್ಬೋದು. ನಾನು ಜಸ್ಟ್ ಒಂದು ನಿಮಿಷ ಅಷ್ಟೇ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನಾನು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ರವೆ ತೊಗೊಂಡಿದ್ನಲ್ವ, ಅದೇ ಬೌಲಲ್ಲಿ ನಾನು ಎರಡೂವರೆ ಕಪ್ ಆಗುವಷ್ಟು ನೀರನ್ನು ತಗೋತಾ ಇದ್ದೀನಿ. ಒಂದು ಕಪ್ ರವೆಗೆ ಒಂದು ಕಪ್ಪಷ್ಟು ನಾನು ಕರ್ಬೂಜ ಹಣ್ಣನ್ನು ತೊಗೊಂಡಿದ್ದೀನಿ ಅಥವಾ ಮಿಣಕೆ ಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಎರಡೂವರೆ ಕಪ್ಪಷ್ಟು ನಾನು ನೀರನ್ನು ಬಳಸ್ತಾ ಇದ್ದೀನಿ. ಅರ್ಧ ಕಪ್ ನೀರು ಹಾಗೇ ಇದೆ, ಅದನ್ನು ಯೂಸ್ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ಆ ನೀರು ಹಾಗೇ ಇದೆ. ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಇದನ್ನು ಗಟ್ಟಿ ಆಗೋವರೆಗೆ ನಿಧಾನಕ್ಕೆ ಫ್ರೈ ಮಾಡ್ಕೊಬೇಕು, ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ನಾನಿಲ್ಲಿ ಬಾಯ್ಲ್ ಮಾಡ್ಕೊಂಡಿರೋವಂಥ, ಬಿಸಿ ಮಾಡ್ಕೊಂಡಿರೋವಂತಹ ನೀರನ್ನು ನಾನು ಬಳಸ್ತಾ ಇದ್ದೀನಿ. ಮೊದಲೇ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದೇ ನೀರನ್ನು ಆ್ಯಡ್ ಮಾಡಿ ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಈ ಒಂದು ಮಿಶ್ರಣ ಗಟ್ಟಿಯಾಗಿದೆ, ನೀರಿನ ಅಂಶ ಎಲ್ಲ ಕಡಿಮೆ ಆಗಿದೆ. ಹೀಗೆ ಗಟ್ಟಿ ಆದಮೇಲೆ ಇದಕ್ಕೆ ನಾನು ಒಂದು ಬೌಲಷ್ಟು ಸಕ್ಕರೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಬೌಲ್ ರವೆಗೆ ಒಂದು ಬೌಲಷ್ಟು ಸಕ್ಕರೆ ಸಾಕಾಗುತ್ತೆ. ಹಾಗೆ ಈ ಒಂದು ಮಿಣಕೆ ಹಣ್ಣನ್ನು ನಾನು ಏನು ಆ್ಯಡ್ ಮಾಡಿದೆ ಅಲ್ವಾ, ಈ ಹಣ್ಣಲ್ಲಿ ಯಾವುದೇ ರೀತಿ ಸಕ್ಕರೆ ಅಂಶ ಇರೋದಿಲ್ಲ. ಹಾಗಾಗಿ ಒಂದು ಕಪ್ಪಷ್ಟು ಸಕ್ಕರೆನ ಬಳಸ್ಬೋದು. ನಾನು ಈ ಸಕ್ಕರೆ ಆ್ಯಡ್ ಮಾಡಿದಾಗ ಸ್ವಲ್ಪ ಇದು ನೀರು ಬಿಟ್ಕೊಳ್ಳುತ್ತೆ. ಹಾಗೆ ನೀರು ಬಿಟ್ಕೊಂಡಾದಮೇಲೆ ಬರ್ತಾ ಬರ್ತಾ ಅದು ಗಟ್ಟಿ ಆಗುತ್ತೆ ಮಿಶ್ರಣ. ಗಟ್ಟಿ ಆಗೋವರೆಗೆ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ.
ಇನ್ ಕೇಸ್ ನೀವು ನಾರ್ಮಲ್ ಕರ್ಬೂಜ ಹಣ್ಣನ್ನು ಬಳಸಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನಾನಿಲ್ಲಿ ಮಿಣಕೆ ಹಣ್ಣನ್ನು ಬಳಸಿರೋದ್ರಿಂದ ವೈಟ್ ಕಲರೇ ಇದೆ. ಹಾಗೆ ನಾನಿಲ್ಲಿ ಯಾವುದೇ ರೀತಿ ಕಲರ್ನು ಕೂಡ ಆ್ಯಡ್ ಮಾಡ್ತಾ ಇಲ್ಲ. ಈಗ ಮಿಶ್ರಣ ಎಲ್ಲ ಗಟ್ಟಿಯಾಗಿದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ಒಂದು ಸಾರಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಆವಾಗಲೇ ಸ್ವಲ್ಪ ತುಪ್ಪ ಎತ್ತಿಟ್ಟಿದ್ದೆ ಅಲ್ವಾ, ಆ ತುಪ್ಪನೂ ಕೂಡ ಇದ್ರ ಜೊತೆ ಸೇರಿಸ್ಕೊಂಡು ನಾನು ಇದನ್ನು ಇನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ತಳ ಕೂಡ ಅಂಟ್ತಾ ಇಲ್ಲ, ಹಾಗೆ ತುಂಬ ನೀಟಾಗಿ ಬಂದಿದೆ ಈ ಒಂದು ಟೆಕ್ಸ್ಚರು. ಹಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ನಾನು ಏಲಕ್ಕಿ ಜೊತೆಗೆ ಸ್ವಲ್ಪ ಸಕ್ಕರೆನ ಹಾಕಿ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಸ್ಪೂನಷ್ಟು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇದನ್ನು ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಇದನ್ನು ಹರಳೋದಕ್ಕೆ ಹಾಗೆ ಬಿಡ್ತೀನಿ. ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಅದಾದಮೇಲೆ ಈ ಒಂದು ಮಿಣಕೆ ಹಣ್ಣಿನ ಶಿರಾ ಅಥವಾ ಕೇಸರಿ ಬಾತು ರೆಡಿಯಾಗುತ್ತೆ. ನಾನು ಇದಕ್ಕೆ ಯಾವುದೇ ರೀತಿ ಫುಡ್ ಕಲರ್ನ ಆ್ಯಡ್ ಮಾಡಲಿಲ್ಲ, ಯಾಕೆಂದರೆ ಫುಡ್ ಕಲರ್ನ ತುಂಬ ಜಾಸ್ತಿ ಬಳಸೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆ ಕಾರಣಕ್ಕೋಸ್ಕರ ನಾನು ಹಾಗೆ ಪ್ಲೈನಾಗಿ ಮಾಡಿದ್ದೀನಿ. ಇನ್ ಕೇಸ್ ನಿಮಗೆ ಕಲರ್ಫುಲ್ಲಾಗಿ ಕಾಣಿಸ್ಬೇಕು ಅಂದರೆ ನೀವು ಕಲರ್ನ ಕೂಡ, ಫುಡ್ ಕಲರ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದಾದಮೇಲೆ ನಾನು ಇಲ್ಲಿ ಒಂದು ಬೌಲಿಗೆ ಈ ಒಂದು ಶಿರಾನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ನೀಟಾಗಿ ಪ್ರೆಸ್ ಮಾಡಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ನಾನು ಒಂದು ತಟ್ಟೆನಲ್ಲಿ ಈ ಬೌಲ್ನ ಉಲ್ಟಾ ಮಾಡಿ ಇಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ, ನಾನಿವತ್ತು ಮಿಣಕೆ ಹಣ್ಣನ್ನು ಬಳಸ್ಕೊಂಡು ಈ ಒಂದು ಶಿರಾ ಅಥವಾ ಕೇಸರಿ ಬಾತನ್ನು ರೆಡಿ ಮಾಡಿದೆ. ಹಾಗೆಯೇ ಈ ಒಂದು ಹಣ್ಣನ್ನು ಮಕ್ಕಳಿಗೆ ಕೊಟ್ಟಾಗ ಮಕ್ಕಳು ಅಷ್ಟು ಈಸಿಯಾಗಿ ತಿನ್ನಲ್ಲ, ಯಾಕೆಂದರೆ ಈ ಒಂದು ಹಣ್ಣು ತುಂಬ ಸಪ್ಪೆ ಇರುತ್ತೆ. ಅದರಿಂದ ಆ ಹಣ್ಣನ್ನು ಮಕ್ಕಳಿಗೆ ತಿನ್ನಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ಥರ ತಿಂಡಿ ತಿನಿಸುಗಳನ್ನ ಮಾಡಿ ಕೊಡೋದ್ರಿಂದ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಆ ಹಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ಕೂಡ ಮಕ್ಕಳ ದೇಹಕ್ಕೂ ಸೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೂಡ ಈ ಒಂದು ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಾನು ಈ ಒಂದು ಮಿಣಕೆ ಹಣ್ಣನ್ನು ಯೂಸ್ ಮಾಡಿಕೊಂಡು ಇವತ್ತು ಕೇಸರಿ ಬಾತ್ ಅಥವಾ ಶಿರಾ ಮಾಡಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲೂ ಕೂಡ ನಾನು ಇದೇ ಹಣ್ಣನ್ನು ಬಳಸಿ ರೆಸಿಪಿಗಳನ್ನು ಮಾಡಿ ತೋರಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.